ಜೈ ಶ್ರೀರಾಮ್. ನಮಸ್ಕಾರ ಫ್ರೆಂಡ್ಸ್, Gangaraju life style ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಈಗ ಮೂರನೇ ಶ್ರಾವಣ ಶನಿವಾರದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೇನೆ. ನೋಡಿ ಫ್ರೆಂಡ್ಸ್, 3 ವಾರ ನಾನು ಬಂದಿದ್ದಕ್ಕೆ ಇದೆಲ್ಲ ಮುಂಚೆಗೆ ನಡೀತಾ ಇತ್ತು.
ಮುಂದೆ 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 ನೋಡ್ರಿ, ಮುಂದೆ ನೋಡ್ರಿ.
ರಾಘವೇಂದ್ರ ಸ್ವಾಮಿಯ ದೇವಸ್ಥಾನದ ಮುಂದೆಗಡೆ ಒಂದು ಧ್ವಜಸ್ತಂಭ ಮಾಡಿದ್ದಾರೆ. ಮತ್ತೆ ಸುತ್ತಲೂ ಅದಕ್ಕೆ ನೀರು ಬಿಟ್ಟು ಒಂದು ಧ್ವಜಸ್ತಂಭ ಮಾಡಿದ್ದಾರೆ. ನೋಡಿ, ಇವರ ನಮ್ಮ ಫ್ರೆಂಡು ಅಕ್ಕಿಯನ್ನು ದಾನ ಮಾಡೋಕ್ಕೆ ತಗೊಂಬಂದಿದ್ದಾರೆ. ಅಲ್ಲಿ ಸ್ವಲ್ಪ ಎಡೂರು ಊರವರು, ಅದಕ್ಕೆ ಹುಷಾರು ಹುಷಾರು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹಂಗೆ ಮುಂದೆ ಹೋಗೋಣ. ಇದು ಮುಂದೆ ದೇವಸ್ಥಾನದ ದ್ವಾರ ಬಾಗಿಲು. ಇವಾಗ ಆ ಕಡೆ ಎರಡು ಬಾಗಿಲು, ಒಂದೇ ಒಂದಿತ್ತು ಬಾಗಿಲು, ಈಗ ಎರಡು ಮಾಡಿದ್ದಾರೆ. ಹೋಗೋದೊಂದು ಬರೋದೊಂದು ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರಂಟ್ ಇದು. ನೋಡಿ ಆ ಕಡೆ ಅಲ್ಲಿ ಅಯ್ಯಪ್ಪ ಬರ್ತಾ ಇರೋದು, ಆ ಕಡೆದೊಂದು ಗೇಟು ಓಪನ್ ಇದೆ. ಇದು ಶ್ರೀ ಕಾಮಧೇನು ಕ್ಷೇತ್ರದ ಒಂದು ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ. ಫ್ರಂಟಲ್ಲಿ ಡಿಸೈನ್ ಎಲ್ಲ ಮಾಡಿದ್ದಾರೆ, ಪಾರ್ಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕಾಮಧೇನು ಕ್ಷೇತ್ರದ ಮೂರನೇ ಶ್ರಾವಣ ಶನಿವಾರದ ಒಂದು ವಿಡಿಯೋ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಹಾಗಾಗಿ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಕರ್ನಾಟಕದ ನಾಡಿನ ಜನತೆಗೆ ಶ್ರಾವಣ ಶನಿವಾರದ ಶುಭಾಶಯಗಳು ಮತ್ತು ವರಮಹಾಲಕ್ಷ್ಮಿಯ ಶುಭಾಶಯಗಳು ಫ್ರೆಂಡ್ಸ್. ನಾನು ಜಾಸ್ತಿ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಕಾರಣಾಂತರಗಳಿಂದ. ನೋಡಿ ಫ್ರೆಂಡ್ಸ್, ನೋಡಿ ನನಗೆ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಶ್ರೀ ರಾಘವೇಂದ್ರ ಸ್ವಾಮಿಯ ಇದು ಕಾಮಧೇನು ಕ್ಷೇತ್ರದ ಒಂದು ವಿಡಿಯೋ ಫ್ರೆಂಡ್ಸ್. ಮುಂದೆಗಡೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ನಾನೊಂದು 3-4 ವಾರ ಬರೋಕ್ಕಾಗಿರ್ಲಿಲ್ಲ, ಹಾಗಾಗಿ ಒಂದು ತಿಂಗಳೇ ಆಗಿತ್ತು ಅಂದ್ಕೊಳ್ಳಿ ಇಲ್ಲಿ ಕಡೆ ಬಂದು. ಹಾಗಾಗಿ ನೋಡಿ ಇವಾಗ ಬಂದಿದ್ದೀನಿ ಇಲ್ಲಿಗೆ. ಮೂರನೇ ಶ್ರಾವಣ ಶನಿವಾರದಲ್ಲಿ ಫುಲ್ ಎಲ್ಲ ಡಿಸೈನ್ ಎಲ್ಲ ಮಾಡಿ ಮತ್ತು ಶ್ರಾವಣ ಶನಿವಾರ ವಿಶೇಷ ಪೂಜೆಗಳೆಲ್ಲ ಮಾಡ್ತಾಯಿದ್ರು. ಒಳಗಡೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಒಳಗಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಹೊರಾಂಗಣದ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ ಶ್ರೀ ಕಾಮಧೇನು ಕ್ಷೇತ್ರದ ಒಂದು ವೀಕ್ಷಣೆ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಬಿಟ್ಟು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಕನ್ನಡ ನಾಡಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಬನ್ನಿ ಹಂಗೆ ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಈಗ ಅನ್ನದಾಸೋಹದ ಒಂದು ಇದು ನೋಡಿ. Thank you friends.